ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಲೋ.
ಹಲೋ.
ಹಲೋ ನರಸಿಂಹರಾಜು ಅವರೇ, ನಾವು ನಿಮ್ಮ ಅಭಿಮಾನಿ. ಹಲೋ.
ನನ್ನ ಅಲ್ಲ, ನನ್ನೇನು ಇವರು ಚಪ್ಪಳೆ ಬಡ್ಕಂತ ಗೊಜ್ಜಿಗರು ಮಾಡ್ಕೊಂಡಿದ್ರ ನೀವು? ಅದೇನ್ ಹೆಂಗ್ ಮಾತಾಡ್ತೀರಾ? ಆಮೇಲೆ ಲಾಸ್ಟಿಗೆ ಕೆರ ತಗೊಂಡು ಹೊಡ್ದಂಗ್ ಮಾತಾಡ್ತೀರಾ?
ಸರ್, ನಾವು ತಿಪ್ಟೂರಿಂದ.
ಅಲ್ಲ ಸರ್, ನಾವು ತಿಪಟೂರಿಂದ.
ಫಸ್ಟ್ ಫಸ್ಟ್ಗೆ ತಗೊಂಡೋಗಿ ಸಿಂಹಾಸನ ಮೇಲೆ ಕುಂಡ್ರಿಸ್ದಂಗ್ ನೂಕಿ ಅಲ್ಲಿಂದಾನೆ ಕಾಲಾಗ ಎಡಗಾಲ ಒದ್ದಂಗ್ ಮಾತಾಡ್ತೀರ ಲಾಸ್ಟ್ಗೆ.
ಸರ್, ನಾವು ಸುಹಾಸಿನಿ ಅಂತ.
ಸರ್, ನಾನು ತಿಪಟೂರಿಂದ ಸುಹಾಸಿನಿ ಅಂತ.
ಅಲ್ಲಮ್ಮ, ನೀವು ಹಿಂಗೆ ಫಸ್ಟ್ಗೆ ಒಳ್ಳೆ ತಂದಾಗ ಮಾತಾಡಿ ಲಾಸ್ಟ್ಗೆ ಮೆಟ್ನಾಗ ಹೊಡ್ದಂಗ್ ಮಾತಾಡ್ತೀರಲ್ಲ ನೀವೇನ್ಕೆ
ಸರ್, ನಾವು
ಸರ್, ಅವೆಲ್ಲ ನಮಗೆ ಗೊತ್ತಿಲ್ಲ,
ನಮ್ಮ
ಬೇರೆ.
ನಾವು ಬೇರೆಯವರು, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ, ನಾವು ಬೇರೆಯವರು.
ಆ ಈಗ ಯಾರೋ ಅಣ್ಣಾರ್ ಮಾಡಿ ನೋಡಿ ಎಲ್ಲ ಪೂರ್ತಿ ಹೇಳಿ ನಾವು
ಅವ್ರು ಯಾರೋ ನಮಗೆ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಯಾರೆಲ್ಲ ಎಲ್ಲ ಕೇಳಿಸ್ಕೊಳ್ಳಿ ಅಂತ ಸೌಂಡ್ ಕೊಟ್ರಿ ಲಾಸ್ಟ್ಗೆ ಅಂತ ಮಾತಾಡಿರವ್ರು. ನೀನೆಂತ ಲುಚ್ಚ ನನ್ ಮಗ ಅಂತ ಅಂದ್ ಹೋದ್ರು ಅವರು.
ನಾನು ನಿಮ್ಮ ಅಭಿಮಾನಿ. ಯುರೋಪಸಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೀರಲ್ಲ,
ಓ, ಮಾಡಿದೀನಿ.
ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿತ್ತು.
ಹ್ಞೂ
ನೀವು ತುಂಬ ಚೆನ್ನಾಗಿದ್ದೀರ.
ನೀವು ತುಂಬ ಚೆನ್ನಾಗಿದ್ದೀರಾ.
ಹ್ಞೂ ಮೊದ್ಲೇ ಏನ ಇದನ್ನ ಬೈಯಂಗಿದ್ರೆ ಇವಾಗಲೇ ಬೈದ್ಬಿಡಿ, ಸೌಂಡ್ ಕಮ್ಮಿ ಐತೆ. ಆಮೇಲೆ ಜೋರಾಗಿ ಕೊಟ್ಟಾಗ ಆಮೇಲೆ ನೀವು ಹಂಗೆ ಉಗ್ಗಿರ್ತೀರ ಇದು.
ನಾವೆಲ್ಲ ಆ ಥರ ಹೇಳಲ್ಲ ಸರ್.
ಹೇಳಮ್ಮ, ನೀವು ನಿಮ್ಮ ಹೆಸರೇನಕ್ಕ? ಏನವ?
ಸುಹಾಸಿನಿ.
ಸುವಾಸಿನಿ. ಹಾ, ಏನ್ ಓದ್ತಾ ಇದೀಯ ಅಮ್ಮ?
BCom ಮಾಡ್ತಾ ಇದ್ದೀನಿ.
ಓ, ನಮ್ಮ ಮಗಳು BCom ಓದ್ತಾ ಇರೋದು ಪಾಪ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸರಿ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ಯಾಕಮ್ಮ ಮನೆ ತಕ್ಕವೆಲ್ಲ ನಾವೇನಿಲ್ಲ, ನಮ್ಮ ಮನೆ ತಕ್ಕ ಮನೆ ತಕ್ಕ ಏನಿಲ್ಲ ಬಿಡಿ, ಎಷ್ಟು ಅಭಿಮಾನ ಐತ್ರಲ್ಲ ಅಷ್ಟೇ ಸಾಕು.
ನಿಮ್ಮಂಥವ್ರು ನಮ್ಮಂಥ ಮನೆಗೆ ಬರಬೇಕು, ಅಭಿಮಾನಿಗಳ ಮನೆಗೆ.
ಅಭಿಮಾನಿಗಳ ಮನೆಗೆ.
ನಾವು ಅಭಿಮಾನಿನೂ ಅಲ್ಲ, ಯಾವ್ದ್ರದ್ದು ಈ ಎಲ್ಲ ಓಡಾಡಕ್ ಬಸ್ ಚಾರ್ಜ್ ಕಾಸೇ ಇಲ್ಲ, ಇನ್ನು ಅಲ್ಲಿಗೆ ಅಲ್ಲಿಗೆ ನಿಯಂತ್ರಕ್ಕೆ ಬರೋಣ ನಾವು.
ನಮ್ಮ ಅಣ್ಣ ಮಾತಾಡ್ತಾರೆ.
ನಮ್ಮ ಅಣ್ಣ ಮಾತಾಡುತ್ತೆ ನೋಡಿ, ಅವರು ನಿಮ್ಮ ಅಭಿಮಾನಿ.
ಹಾ, ಕೊಡವ. ಹಾ,
ಹಲೋ ಅಣ್ಣ.
ಇಡನ್ರ?
ಅಣ್ಣ, ನಾನಣ್ಣ ಅವ್ರ ಅಪ್ಪಾಜಿ ಸುಹಾಸಿನಿ ಇರ್ತ ಡ್ಯಾಡಿ.
ಏನ್ ಸ್ವಾಮಿ, ಮಳೆ ಅದು ಚೆನ್ನಾಗ್ ಆಯ್ತು ಸ್ವಾಮಿ?
ಹ್ಞೂ ಸರ್, ಚೆನ್ನಾಗಿದೆ. ನಿಮ್ಮದು ತುಮಕೂರು ತಾಲೂಕಾ?
ಓ, ಅದೇ ಒಂದ್ ಸ್ವಲ್ಪ ಎಲ್ಲ ಮೂಗ್ ಒಣಗ್ತಾವ, ತೆನೆ ತೆನೆ ಬಂದೈತೆ. ಆಮೇಲೆ ಆರಂಭ ಸುಮ್ಮ ಪರವಾಗಿಲ್ಲ, ಒಂದ್ ಮುಕ್ಕಾಲು ಭಾಗ ಆರಂಭ ಆಗೈತಿ ಈ ಸಲ.
ನಿಮ್ಮದು ವ್ಯವಸಾಯನ ಏನು ಸರ್? ಅಫ್ಷಿಯಲ್ಲ, ಗೌರ್ಮೆಂಟ್ ಅಫ್ಷಿಯಲ್ಲ?
ಅಫ್ಸಿಯಲ್ಸ್ ಏನಿಲ್ಲ, ಗೌರ್ಮೆಂಟ್ ಅಫ್ಸಿಯಲ್ಸ್ ಇಲ್ಲ, ಏನೂ ಇಲ್ಲ. ಇದು ವ್ಯಾಪಾರ ತರಕಾರಿ ಪರ್ಕಾರಿ ಹಂಗೆ ಅಂಗಡಿ, ಒಂದ್ ಅಂಗಡಿ ಐತೆ ಸುಮಾರದ್ದು.
ಸರ್, ನೀವು ಇದ್ದರು ನಿಜವಾಗ್ಲೂ ಈ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್.
ಹಾ,
I like it.
ಆಯ್ತು ಸ್ವಾಮಿ.
ಅಲ್ಲ, ತುಂಬ ನೀವು ಸಿಕ್ಸ್ ಪ್ಯಾಕು ಮಾಡಿಸಿ ಬರ್ಸಿದ್ದೀರಲ್ಲ,
ಸಿಗ್ಬೇಕು ಅಂದ್ರೆ
ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರ, ಆಮೇಲೆ ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದೀರಲ್ಲ, ಏನೇ ಜಿಮ್ಗೆ ಹೋಗ್ತೀರಾ?
ಜಿಮ್ಮು ಇಲ್ಲ ಏನಿಲ್ಲ ಸ್ವಾಮಿ. ಮೊದ್ಲು ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ, ಎಣ್ಣೆ ಕುಡಿತಿದ್ದೆ,
ಹಾಂ
ಡ್ರಿಂಕ್ಸ್ ಮಾಡ್ತಿದ್ದೆ. ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಈಗ ಒಂದ್ 2 ವರ್ಷ 3 ವರ್ಷದಿಂದನ ಸಣ್ಣಗಿದ್ದೆ, ಇದಕ್ಕಿದ್ದಂಗೆ ಹಂಗಾಯ್ತು ಸ್ವಾಮಿ.
ಹಾಂ. ಅಲ್ಲ, ಮತ್ತೀಗ
ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತೀವಿ ಬರ್ತೀವಿ.
ಸರ್ ನರಸಿಂಹರಾಜ್ ಅವರೇ, ನೀವು ಅಷ್ಟಪ್ಪ ಇದ್ದೀರಲ್ಲ, ಬಾತ್ರೂಮ್ ಹೆಂಗೆ ಹೋಗ್ತೀರಾ?
ಹ್ಞೂ ಸ್ವಾಮಿ. ಅದೇ ಮಾಮೂಲಿ ಬಾತ್ರೂಮ್ಗೆ ಹೋಗ್ತೀವಿ ಸ್ವಾಮಿ. ಹಿಂದಗಡೆ ಮುಂದಗಡೆಯಿಂದ ತೊಳ್ಕೊಂತ, ಮುಂದಗಡೆ ನೀರು ಹಚ್ಕೊಳ್ಳೋದು, ಹಿಂದಗಡೆ ತೊಳ್ಕೊಳೋದು. ನಾವೇನು ಅಷ್ಟು ದಪ್ಪ ಏನಿಲ್ಲ ಸ್ವಾಮಿ, ಹಂಗೇನಿಲ್ಲ, ಸುಮಾರಾಗಿದ್ದೀವಿ.
ಅಲ್ಲ, ಕೈ ಎಟ್ಕೂತಾ?
ಎರ್ಚ್ಕೊಂತೀನಿ ನೀರ,
ಆ
ನೀರು ಹರ್ಚ್ಕೊಂತೀನಿ ಹಿಂಗೆ ದಬ್ಬ ಪರ್ ಹಿಂಗೆ ಹರ್ಚ್ಕೊಂಡ್ರೆ ಅಲ್ಲಿ ಬತ್ತವೆ ಹಿಂದಗಡೆಯಿಂದ ತೊಳ್ಕೊಂತೀನಿ ಸ್ವಾಮಿ.
ಆ ಅಲ್ಲ, ಮುಂದ್ಗಡೆಯಿಂದ ಕೈ ಇಕ್ಕಿದ್ರೆ ಎಟ್ಕೋತೈತ ನಿಮಗೆ?
ಹಾಂ,
ಆ ಹೊಟ್ಟೆ ತಡೆಯಲ್ವಾ ಅಂತ.
ಮುಂದಗಡೆಯಿಂದ ಇಲ್ಲ ಸರ್, ಹಿಂದಗಡೆಯಿಂದ ಯಾರ ಎಡಗೈಲಿ ಹಿಂಗೆ ಅಂತೀನಿ, ಮುಂದಗಡೆ ಚೊಂಬಾಗಿ ಹಚ್ಕೊಂತೀನಿ.
ಕೆಳಗಡೆಯಿಂದ ಕೈ ಹೋಗಲ್ಲ ಹಂಗಾರೆ?
ಕೈ ಅದೆಲ್ಲ ನಾವು ಚೆಕ್ ಮಾಡೋಕ್ಕಾಗ್ತದೆ. ಬರಬರ ಹಿಂಗಂದು ಹೊಟ್ಟೆ ನೋವು ಹಾಕವತ್ತೈತಿ, ಎದ್ದೇಳ್ತೀವಿ ಸ್ವಾಮಿ.
ಅಲ್ಲ ಸರ್, ಎಲ್ಲರೂ ಮುಂದ್ಗಡೆಯಿಂದ ಕೈಗೆ ತೊಳ್ಕೊಂಡ್ರೆ ನೀವೇನು ಹಿಂದ್ಗಡೆಯಿಂದ ಕೈಗೆ ತೊಳ್ಕೊಂತೀರಾ?
ಹಾಂ, ಎಟ್ಗಲ್ಲ ಸ್ವಾಮಿ, ಮುಂದಗಡೆ ಎಟ್ಗಲ್ಲ. ಹಂಗಾಗಿ ಅದು ಏನ್ ಅನುಭವ ಇರೋದು ಕೇಳಿಬೇಕಾದ್ರೆ ನಾವು ಒಬ್ಬರೇ ಅಲ್ಲ, ಬೇಜಾನ್ ಜನ ಆ ಥರ ಪಜಿತ್ ಬೀಳ್ತಾರೆ.
ನೀವು ಒಂದು ಕೆಲಸ ಮಾಡ್ರಿ,
ಓ
ಬಾತ್ರೂಮ್ಗೆ ಹೋಗಿ ಬಂದು ನಿಮ್ಮ ಮನೆಯವ್ರ ಕೈಲಿ ಯಾರ ಕೈಲಿ ನೀರು ಇಸ್ಕೊಂಡು ತೊಳ್ಕೊಳ್ಳಿ, ಮಕ್ಕಳು ತೊಳ್ಕೊಂತಾರ ಆ ಥರ ತೊಳ್ಕೊಳ್ಳಿ.
ನಮ್ಮ ಆಲೇನು 30, 40, 43 ವರ್ಷ ಸ್ವಾಮಿ ನಮಗೆ. ಯಾರನ್ನ ತಿಕ್ಕು ಗೆಲವ್ರು ನಮಗೆ ಹೋಗಿ ತಿಕ್ಕ ತೊಳಿದೆ ಅಂದ್ರೆ.
ಅಲ್ಲ ಸರ್, ತೊಳಿರಿ ಅಂತ ಬೇಡ್ರಿ, ನಿಮ್ಮ ಮನೆಯವ್ರ ಕೈಲಿ ನೀರು ಇಸ್ಕೊಳ್ರಿ, ನೀವು ಹಂಗೆ ತೊಳ್ಕೊಳ್ಳಿ ನಿಂತ್ಕೊಂಡು ಅಂತ ಅಂದಿದ್ದು ಅಷ್ಟೇ.
ಹಾಂ, ಅವರು ಈಗ ಅಲ್ಲೇ ಅವ್ರದ್ದು ಮಕ್ಳು ಮರಿ ದೊಡ್ಡವಾದ ಸ್ವಲ್ಪ BP. ನೀವು ಇದೇ ಸ್ವಾಮಿ ಮಕ ಇವಾಗೇನ ಎಂತದ ಡ್ಯಾನ್ಸ್ ಮಾಡಿದೀವಲ್ಲ ಬೆಟ್ಟದ ಮೇಲೆ,
ಹಾಂ ಹಾಂ
ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋ ಹೊಟ್ಟೆಗೆ ಮಗ ಉಷ್ಣಿ ವರ್ಷ ಹರಿದು ಹೋಗ್ಬಿಡ್ತೈತಿ. ನಮ್ಮ ಮನೇಲಿ ಒಂದ್ ಸ್ವಲ್ಪ ಕೋಪ ಜಾಸ್ತಿ, BP ಐತ್ರಿ.
ಹಾಂ ಹಾಂ ಹಾಂ
ಗೊತ್ತೇನ ತೊಳಿ ಅಂದಾಗ ಜಾರಿಗೆ ಇಟ್ಸೋದ್ ಆ ಕಡೆ ಬಿದ್ದಿರೋ ಮುಷ್ಣಿ ಮೂಗು ಹೊಲ್ ಮರಿ ಹಾಕೇಳ್ರಿ ಅಂತ ಹೇಳ್ರಿ.
ಹಾಂ.
ಎಂತ ತಿಪಟೂರು ಕೊಪ್ರಿ ಅಲ್ಲ, ತಿಪಟೂರು ಕೊಪ್ರಿ ನಾಡಿನವ್ರು ನೀವು ಎಂತ ಮಾತಾಡ್ತೀರ?
ನೀವು ನೀವು ಅಲ್ಲ,
ಕಲ್ಪತರು ನಾಡು.
ನೀವು ನಿಮ್ಮ ಹೆಂಡತಿ ಜೊತೆ ಟಿಕ್ ಟಾಕೆ ಮಾಡಿಲ್ಲ, ಚೆನ್ನಾಗಿಲ್ವಾ? ಚೆನ್ನಾಗಿರೋ ಒಂದು ಡ್ಯಾನ್ಸ್ ಮಾಡಿ ಹಾಕ್ರಿ.
ಹಂಗಂತ ಇವಾಗೆಲ್ಲ ಒಂಚೂರು ಮನೆ ಇಲ್ಲಿ ಒಂದ್ ಸ್ವಲ್ಪ ಕೋಪ, ನಾವೇನು ಬದುಕು ಬಾಳ ಮಾಡಲ್ಲ, ಎಲ್ಲ ಅವ್ರು ಮಾಡೋದಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಅವ್ರು ಹೇಳ್ದಂಗೆ ಕೇಳ್ಬೇಕು ಸ್ವಾಮಿ ಅಷ್ಟೇ.
ಅಲ್ಲ, ನೀವು ಸಹ ಟಿಕ್ ಟಾಕ್ ಮಾಡಿ ಅವ್ರ ಜೊತೆಗೆ,
ಹಂಗಂದ್ರೆ
ಅದೇ ಅವ್ರ ಜೊತೆ ಸೇರ್ಕೊಂಡು ನೀವಿಬ್ರು ಡ್ಯಾನ್ಸ್ ಮಾಡೋದು.
ಚಾಪೆ ಆಚೆ ಬರ್ತದ ಇದು. ನಿಮಗೆ ಗೊತ್ತಿಲ್ರ ನಮ್ಮ ಬಗ್ಗೆ ಒಂದ್ ಸ್ವಲ್ಪ. ನಾವು ಇಲ್ಲಿ ಮನೆಗೆ ಮಕ್ಳು ಮರಿ ದೊಡ್ಡವು ಹಂಗೆಲ್ಲ ಹೇಳಕ್ಕಾಗಲ್ಲ
ಅಲ್ಲ ಸರ್, ಡ್ಯಾನ್ಸ್ ಮಾಡೋದಕ್ಕೇನು ಸರ್?
ನಿಮ್ಗೆ ಹೇಳಕ್ಕಾಗಲ್ಲ.
ಅದೇ
ನಿಮ್ಮಂಗೆ ಯಾವ್ದು ಏನೋ ಒಂದ್ ಸ್ವಲ್ಪ ಶ್ರೀಮಂತ ಹಂಗೆ ಹಿಂಗೆ ಕಾರು ಪಾರಾಗ ಓಡಾಡಿ ನಾವೇನೋ ಗೌರ್ಮೆಂಟ್ ಕೆಲಸದಾಗೆ ಪಲಸದಾಗೆ ಇದ್ದು ಐತಿ ಎಂಥದ್ದು ಇದನ್ನ ಟಿಕ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತಿಲ್ವ ಹಂಗೆ ಹಿಂಗೆ ಅಂತ ಅನ್ಬೋದು.
ಏ ಹೋಗ್ರಮ್ಮ, ಆಯ್ತಮ್ಮ.
ನಾವು ಹಂಗೇನ ಅನ್ಎಜುಕೇಶನ್ ಮಾಡ್ಯಾರವ್ರು, ಅಷ್ಟು ಓದಿಲ್ಲ.
ಹಂಗೇನ ಮಾಡ್ದು ಅಂತಂದ್ರೆ ಯಾವತ್ತೋ ನಮ್ಮ ಹಂಗೆ ಹಿಂಗೆ ಅಂತ ಸುಮ್ಮನೆ ಖ್ಯಾತೆಗಳು ಆಗ್ತಾವ ಸ್ವಾಮಿ.
ಟ್ಯೂಷನ್ಗೆ ಹೊಲ್ಟವ್ರು ಹುಡುಗರು, ಬಾಯ್ ಹೇಳ್ತಾರೆ ನೋಡಿ, ಸುಹಾಸಿನಿ ಅವರೆಲ್ಲ ಟ್ಯೂಷನ್ಗೆ ಹೊಲ್ಟವ್ರೆ. ಬಾಯ್ ಹೇಳ್ರಿ uncle.
Hello uncle, bye.
ಬಾಯಮ್ಮ, ಒಳ್ಳೇದಮ್ಮ, ಒಳ್ಳೇದು. ಚೆನ್ನಾಗಿ ಓದಿ ಅಮ್ಮ, ಚೆನ್ನಾಗಿ ಓದಿ ಅಮ್ಮ.
ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದ್ರು, ಒಬ್ಬನೇ ಇದ್ದೀನಿ.
ಹಾ ಹಾ
ಮತ್ತೆ ನಿಮ್ಮ ಮುಂದೆ ಏನು ಸಮಾಚಾರ?
ಏನಿಲ್ಲ ಸ್ವಾಮಿ, ನಮ್ಮ ಮಕ್ಕಳು ಒಬ್ಬ BCom final ಈ ಸಲ ಎಕ್ಸಾಮ್ ಬರೀತಾ ಇದ್ದಾರೆ.
ಹಾಂ
ಮಗರೊಬ್ರು HL ಹೋಗ್ತಾರೆ.
ಹಾಂ
HL ಅಂದ್ರೆ ಏನು ಗೌರ್ಮೆಂಟ್ ಅಲ್ಲ, ಇದು ಪ್ರೈವೇಟ್ ಟ್ರೈನಿಂಗ್, ಒಂದು ವರ್ಷ ಟ್ರೈನಿಂಗ್ ಏನೋ ಕೊಡ್ತಾರೆ, ಆಮೇಲೆ ಅಪಾಯಿಂಟ್ ಕೊಡ್ತಾರೆ ಅಂತಲ್ಲ.
ಮಗನಿಗೆ ಮದುವೆ ಮಾಡಿದ್ದೀರಾ?
ಏನಿಲ್ಲ, ಮದುವೆ ಪದವೆ ಏನಿಲ್ಲ. ಈಗಿನ ಕಾಲದಾಗ ಹುಡುಗರು ನೋಡಿದ್ರಲ್ಲ,
ಏನು
ಅದು ಸ್ವಂತ ಅವರ ಅಕ್ಕ ಅತ್ತೆಯರ ನಮ್ಮ ಹೆಂಗಸರ ಅಣ್ಣರ ಮಗಳು ಅಂತ ಒಪ್ಕೊಂಡಿದ್ದಾರೆ. ಏನೋ ಅವ್ರವ್ರು ಹಣೆ ಬರ, ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ, ಅದು ಬಿಡಿ. ನೀವು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ಆ ಥರ ಯಾರ್ಯಾರನ್ನ ಮಡಿಕೊಂಡು ಓಡಾಡೋದು ತಪ್ಪಲ್ವಾ?
ಹಾ
ಅದು
ಹಾ
ಸಮಾಜಕ್ಕೆ ಅದು ತಪ್ಪು ಕಲ್ಪನೆ ಹೋಗುತ್ತೆ.
ಏನ್ ಹೇಳಿ?
ಅಲ್ಲ, ನೀವು ಮಕ್ಕಳು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ನೀವೇ ಅವ್ರು ಯಾರೋ ಲಲಿತಾ ಅನ್ನೋರನ್ನ ಸಂಬಂಧ ಮಾಡಿಕೊಂಡಿದ್ದಾರಂತಲ್ಲ, ಅದೆಲ್ಲ ತಪ್ಪು ಕಲ್ಪನೆ ಹೋಗಲ್ಲ ಸಮಾಜಕ್ಕೆ, ಮಕ್ಕಳಿಗೆಲ್ಲ ದುಷ್ಪರಿಣಾಮ ಬೀಳುತ್ತೆ ಮಕ್ಕಳ ಮೇಲೆ.
ಹಾ ನಿಮ್ಮ ತುಳು ಕಲ್ಪನೆ ಇವನೇ ಅವನು, ಇವರು ತುಲ್ನಾಕಿ ಅಲ್ಲ. Hello sir,
ಸಾರಲ್ಲ
ಹಲೋ.
ಸಾರಲ್ಲ ನಾವು
ಹಾ
ಮೇಡಮ್. ಹಲೋ,
ಏನ್ ಮೇಡಮ್ ಅವರೇ, ಏನ್ ಮೇಡಮ್ ಅವರೇ?
ನಿನ್ನ ವಾಯ್ಸ್ ಕೇಳಿ ಎಷ್ಟು ದಿವಸ ಆಯಿತು. ಸಿಂಹ
ಸಿಂಹ
ಸಿಂಹ.
ಸಿಂಹ
ಹ್ಞೂ,
ನರಸಿಂಹ.
ಉಗ್ರ ನರಸಿಂಹ ಅಲ್ಲ ನೀನು.
ಹಾ
ಅಲ್ಲ ಅಲ್ಲ, ನೀನು ಶಾಂತ ನರಸಿಂಹ, ನನ್ನ ಪ್ರೀತಿಯ.
ಕದ್ರೆ ನರಸಿಂಹ.
ಅಲ್ಲಲ್ಲ, ನನ್ನ ಪ್ರೀತಿಯ ನರಸಿಂಹ.
ಹಾ ಪ್ರೀತಿಯ
ಯಾರು ಹಂಗೆ ಕೂಗಾಡ್ತಾರೆ?
ಧೂಪ ಹಾಕ್ತಾವ್ರ ಇಲ್ಲಿ
ಎಲ್ಲಿ?
ಮಲ್ಸಂದ್ರ.
ನನ್ನ ಪ್ರೀತಿಯ ನರಸಿಂಹ, ಸಿಂಹ
ಓ
ನಾನು ಕಣ ಪಾರ್ವತಿ.
ಮದುವೆ ಮಾಡಿರ ಅಕ್ಕ?
ಪಾರು ಪಾರು ಅನ್ಬೇಕು, ಪಾರು ಅನ್ನು
ಪಾರು ಅಕ್ಕ ಮದುವೆ ಮಾಡಿರ ಮಕ್ಕಳಿಗೆ?
ನೋಡು. ಪಾರು ಅಕ್ಕ ಅನ್ಬೇಡ, ಬರೀ ಪಾರು ಅನ್ನು.
ಪಾರು
ಹ್ಞೂ,
ಇಲ್ಲಿ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ ಪಾರು.
ಏನ್ ಊದ್ಗಡ್ಡಿ ಚಿನ್ನು?
ಸತ್ತೋಗಿರೋರಿಗೆ ತಿಳಿ ಅಲ್ವಾ ಇವತ್ತು?
ಯಾರು ಸತ್ತೋಗಿರು ಚಿನ್ನು?
ಓ ಇಲ್ಲಿ ಊದ್ಗಡ್ಡಿ ಏ ಹೊಲ್ಟ್ರಿ ಮತ್ತೆ ಎಲ್ಲ ಬಿತ್ತು ಅಲ್ಲ, ಒಂದೂವರೆ
ಹಲೋ ಹಲೋ,
ಹೊಲ್ಟ್ರಿ ಅಲ್ಲ.
ಹಲೋ.
ಹಲೋ ಅಕ್ಕ, ಹಲೋ, ಇದು ವೆಯ್ಟಲ್ಲಿ ಇಷ್ಟಲ್ಲಿ ಇದು ರೀ.
ಅಕ್ಕ ಅನ್ಬೇಡ.
ಪಾರು.
ಹಾಂ, ಹೇಳು.
ವೆಯ್ಟು ಲಿಸ್ಟಲ್ಲಿ ಇದು ಧೂಪ ಹಾಕ್ತಾ ಇದ್ವಿ.
5 ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡು ನನ್ನ ಜೊತೆಗೆ. ಹಲೋ.
ಹಲೋ.
ನನ್ನ ಜೊತೆ ಎರಡೆರಡು ನಿಮಿಷ ಮಾತಾಡು ಚಿನ್ನು.
ಹಾ.
ನೀನು 2 ನಿಮಿಷ ಮಾತಾಡ್ರೆ ನಾನು 2 ತಿಂಗಳು ಸುಮ್ಮನಿರ್ತೀನಿ.
ಹಾ.
ಮಾತಾಡ್ಲಾ?
ಹಾ.
ನನಗೆ
ಊದ್ಗಡ್ಡಿ ದಾಟ ಬಂದು ಊದ್ಗಡ್ಡಿ ಅಲ್ಲಿ ಇಕ್ರಿ, ಆಮೇಲೆ ಮಾತಾಡ್ತಿದ್ದು ಯಾರೋ ಇವ್ರು ಮೇಡಮ್ ಅವ್ರು ಮಾಡಿ.
ಹಲೋ.
ಹಲೋ ಹಲೋ.
ನನಗೆ ನಿನ್ನ ಮ್ಯಾಲೆ ತುಂಬ ಪ್ರೀತಿ ಬಂದಿದೆ, ಮೂಡ್ ಬಂದಿದೆ ಚಿನ್ನು.
ಅಯ್ಯೋ, ಇವ್ರು ಇಲ್ಲಿ ಸತ್ತೋಗಿರೋ ಸ್ಥಿತಿ ಧೂಪ ಹಾಕ್ತಾ ಇದ್ದೀವಿ. ನ್ಯಾಯ ಒಂದ್ ತಾಯಿನ.
ಹಲೋ.
ಹಲೋ.
ಚಿನ್ನು, ಹಲೋ.
ಇಲ್ಲೇ 3 ದಿನಕ್ಕೆ ಸೂತ್ರ ಹಾಕಬೇಕು, ನಾಳೆ ಇಲ್ಲ ನಾಡ್ದು ಇದು ಹಬ್ಬ, ಶಿವರಾತ್ರಿ ಹಬ್ಬ, ಹಂಗಾಗಿ ಊದ್ಗಡ್ಡಿ ಬೇಡ ಧೂಪ ಹಾಕ್ತಾ ಇದ್ದೀನಿ ತಡೀರಿ.
ತಡಿ ಸಿಂಹ.
ನಿಮ್ಮ
ಸಿಂಹ.
ಹಲೋ.
ಒಂದೇ ಒಂದು ಆ ಕಡೆಯಿಂದ ಪ್ರೀತಿಯಿಂದ ಒಂದು ಮುತ್ತು ಕೊಡಪ್ಪ ನನಗೆ.
ಹಾ.
ಒಂದೇ ಒಂದು ಕಿಸ್ ಮಾಡು ಆ ಕಡೆಯಿಂದ ನನಗೆ ಮೊಬೈಲಾಗೇನೆ.
ಧೂಪ ಹಾಕ್ತಾ ಇದ್ದೀನಿ.
ಆ ಒಂದೇ ಒಂದು ಸರಿ ಮಾಡು, ಒಂದೇ ಒಂದು ಸರಿ ಕೊಡು, ಮೊಬೈಲಾಗ ಕೊಡು.
ಓ ಸರ್, ಇಲ್ಲಿ ಊದ್ಗಡ್ಡಿ ಇಟ್ಕೊಳ್ತು. ಹಲೋ, ಏನ್ ಹೇಳಿ ಮೇಡಮ್.
ಒಂದೇ ಒಂದು ಕಿಸ್. ಹಲೋ.
ಹಲೋ.
ಪಾರು ಅನ್ನು.
ಪಾರು.
ಒಂದು ಕಿಸ್ ಕೊಡು ಆ ಕಡೆಯಿಂದ.
ಅಯ್ಯೋ, ಇವ್ರು ಇಲ್ಲಿ ಸತ್ತೋಗ್ಯವ್ರೆ, ತಿಥಿ ಮಾಡ್ತಾ ಇದ್ದೀವಿ.
ಒಂದೇ ಒಂದು ಕಿಸ್ ಕೊಡು.
ಹಾ ಹಾ, ಹೌ ಅರೆ ಸೋ. ಹಾ.
ಹಲೋ.
ಹಾ.
ಕೊಟ್ಟ?
ಹಾ.
ಏ, ಕೇಳಿಸ್ಲೇ ಇಲ್ಲ.
ಏ, ನಿಮ್ಮನ್ನೆಲ್ಲ ತಡೀರಿ, ಇಲ್ಲಿ ಯಾರೋ.
ಹಲೋ.
ಅಯ್ಯೋ, ಇವರು.
ಸಿಂಹ.
ಅಯ್ಯೋ, ಇವ್ರು ಊದ್ಗಡ್ಡಿ ಬೆಳಗ್ಬೇಕು.
ತಡಿ ನೋಡ್, ನನ್ಗೆ ಸುಮ್ಮನೆ ನನ್ನ ಕೋಪ ಬರಸ್ಬೇಡ.
ಹ್ಮ್.
ಎಲ್ಲಿ ಕೊಟ್ಟಿದ್ದೀನಿ ಮುತ್ತದನ್ನ?
ಮೊಬೈಲಿಗೆ ಕೊಡು ಒಂದಲ್ಲ.
ಮೊಬೈಲಿಗೆ ಕೊಟ್ಟೆ ಸರಿ. ಆ.
ಊದ್ಗಡ್ಡಿ ಬೆಳಗ್ಬೇಕು.
ಅಯ್ಯೋ ತಡಿ ಒಂದ್ ನಿಮಿಷ, ಮೊಬೈಲಿಂದ ನಾನು ಎಲ್ಲಿಗೆ ತಗೊಂಬೇಕದು ನಮ್ಮ ಮುತ್ತು?
ಹಾ.
ಮೊಬೈಲಿಗೆ ಕೊಟ್ಟಲ್ಲ.
ಹಾ.
ಮೊಬೈಲ್ ಎಲ್ಲ ನಾನು ರಿಯಲ್ ಆಗಿ ಸಿಕ್ಕಿದ್ರೆ ಎಲ್ಲಿ ಕೊಡಿವೆ?
ಓ, ನಮ್ಮ ಮನೇಲಿ ತಿಥಿ ಮಾಡ್ತಾ ಊದ್ಗಡ್ಡಿ ಎಲ್ಲ ಗೋಳಾಡ್ಕೊಂಡು ಕುಂತವ್ರೆ. ಹ್ಮ್.
ಹೇಳ್ ಚಿನ್ನು.
ಅಲ್ರಿ, ಅಲ್ಲೆಲ್ಲ ಇದು.
ನರಸಿಂಹಣ್ಣ, ಒಂದು ಬಕೆಟ್ ತಗೊಂಬತ್ತೀಯ?
ಹೇಳಿ ಅಣ್ಣ. ಯಾಕೆ?
ಮರಿ ಕುಯ್ತಾ ಇದ್ದೀವಿ.
ಹಾಂ.
ಬಾಯಲ್ಲಿ ರಕ್ತ ಹಿಡಿಬೇಕು.
ಬರಕಾಲ ಸ್ವಾಮಿ, ಕನ್ನಡಕ ಎಲ್ಲ ಇಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ ಎಲ್ಲ ಇಂಥದವ ಅನ್ನೋದು ಜ್ಞಾಪಕ ಬರ್ತಾ ಇಲ್ಲ.
ಹಾ.
ಬರಕಾಲ ನಮ್ಗೆ 2 ಕೆಜಿ ಕೊಡಿ ಸಾಕಷ್ಟೇ.
ಎಷ್ಟು ಕೆಜಿ ನಿಮಗೆ?
ಕೋಳಿ ಬೇರೆ ತಗೊಂಡಿದೀವಿ.
ಎಷ್ಟು ತಗೊಂಡಿದೆ ಕೋಳಿ?
ಕೋಳಿನ ಎಷ್ಟು ಅಂತಾರೆ? ಒಂದೇ ತಗೊಂಡಿರೋದು ಕುಯ್ಯಕ್ಕೆ ಭಗವಂತನಿಗೆ.
ಮಟನ್ ಎಷ್ಟು ಕೆಜಿ ಬೇಕು?
2 ಕೆಜಿ ಸಾಕು.
800 ರೂಪಾಯಿ ಕೆಜಿ ಆಮೇಲೆ.
ಇಲ್ಲ ಇಲ್ಲ, 650 ರೂಪಾಯಿ ಹೇಳವ್ರೆ.
ಹ್ಮ್. ಇದೆ.
ಕೇಳಿ ನಿಮ್ ಮಗನ್ ಬೇಕಾರೆ.
ಯೋ ಬೇಕಾ ತಗೋ.
ನನ್ ಮಗ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವೆ. ನನ್ ಮಗ ಕುಡಿದ್ರು ಬರೀ ಎಲ್ಲ ನೀವು ಕೊಡ್ಲೇಬೇಡ, ಗುಂಜು ಅನ್ನೋದು ಹೋಗು.
ಹಾ.
ಹಲೋ ಅಪ್ಪ,
ಏನಪ್ಪ
ಎಲ್ಲಿದ್ಯಪ್ಪ?
ಇಲ್ಲಿ ನೀನ್ಯಾರಮ್ಮ?
ನಿನ್ ಮಗಳಪ್ಪ.
ನಮ್ಮ ಇಲ್ಲಿ ಮನೇಲೇ ಐತಲ್ಲಮ್ಮ ನಮ್ಮ ಮಗಳು.
ನಾನ್ ಲಲಿತಮ್ಮನ ಮಗಳು.
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದಿ ನೋಡಪ್ಪ.
ನಮ್ಮನ್ ಯಾಕೆ ಅನಾಥವಾಗಿ ಬಿಟ್ಟೋದೆ ಅಪ್ಪ?
ಅಯ್ಯೋ, ನಾನಲ್ಲ ಕಣಮ್ಮ ನಿಮ್ಮ ಅಪ್ಪ.
ಏ ನೀನೆ, ನಮ್ಮ ಅಮ್ಮ ಹೇಳೈತೆ ನಿಮ್ಮ ಅಪ್ಪನೇ ನರಸಿಂಹರಾಜಪ್ಪ ಅಂತ.
ಓ ನಾನಲ್ಲಮ್ಮ ಅವರು, ನೀವು ಸಣ್ಣ ಮಕ್ಕಳು, ನಿಮ್ಮ ಅಮ್ಮನ ಬುದ್ಧಿನೇ ನಿಮ್ಮ ಅಮ್ಮ.
ಅಯ್ಯೋ, ಸ್ಕೂಲ್ ಫೀಸ್ ಕಟ್ಟಿಲ್ಲ ಕಣಪ್ಪ, ಮಿಸ್ ಬೈತವ್ರೆ.
ಆ
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ ಅಳ್ತೈತೆ.
ಓ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರು ನೋಡಪ್ಪ. ನಾನ್ ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರು, ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ಇಲ್ಲ ಅಪ್ಪ, ನಮ್ಮ ಅಮ್ಮಂಗೆ ಯಾಕೆ ಮೋಸ ಮಾಡ್ದೆ?
ನಾನು ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನೀನು ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ನಂಗೂ ನಮ್ಮ ಅಮ್ಮಂಗೂ ಏನಕ್ಕೆ ಮೋಸ ಮಾಡ್ದೆ?
ನಿಮ್ಮ ಅಮ್ಮನ್ನೇ ಕೇಳಮ್ಮ, ನಾನು ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರು.
ನಾವಿವತ್ ಏನ್ ಮಾಡ್ಬೇಕು?
ಆ
ನಾವಿವತ್ ಜೀವನಕ್ಕೆ ಏನ್ ಮಾಡ್ಬೇಕು?
ಕೆರ ತಗೊಂಡು ಹೊಡ್ಕೋಬೇಕು ನೀವು ಅಷ್ಟೇನಾ? ನಿಮ್ಮ ಅಮ್ಮ ಕೇಳು.
ಅದೇ ತಗೊಂಡ್ ನಿಂಗ್ ಹೊಡಿತೀವಿ.
ನನ್ಗೆ ಯಾಕೆ ಹೊಡಿತೀಯಮ್ಮ? ನಾನು ಇಲ್ಲಿ ಬಳ್ಳಾಪುರ ನಮ್ದು.
ನಂಗೂ ನಮ್ಮ ಅಮ್ಮಂಗೂ ಮೋಸ ಮಾಡಿದ್ಯಾ?
ಹೋಗತ್ತ, ನಾನು ನಿನಗೆ ಬೈಯಕ್ ಮಾತ್ರ ನನಗೆ ಅದ್ರ ಬೈದ್ಬಿಡಿ.
ಯಾಕ್ ಬೈತೀಯ? ಬೈದ್ರೆ ನಮ್ಮ ಅಪ್ಪ ಅಲ್ವಾ ನಿನ್ ಬೈಯು.
ಅಯ್ಯೋ, ನಿಮ್ ಮನೆ ಹಾಳಾಗ್ ಹೋಗತ್ತ, ನಾನಲ್ಲ ನಿಮ್ಮ ಅಪ್ಪ.
ನಿಮ್ಮನೆನೆ ಹಾಳಾಗೋಗ, ನಾಶವಾಗೋಗ, ನೀನ್ ಆಕ್ಸಿಡೆಂಟ್ ಆಗಿ ಸಾಯ.
ಪಾಪ, ನಾನು ನಿನ್ನ ಕೆಟ್ಟ ಮಾತು ಬೈತೀನಿ. ನಾನು ಶುಕ್ರವಾರ ಹಂಗೆಲ್ಲ ಮಾತಾಡಬಾರ್ದು. ದೇವ್ರ ಪೂಜೆ ಮಾಡ್ತಾ ಇದ್ದೀನಿ.
ಏನು ಅಂದ್ರೆ ಎಲ್ಲಿದ್ದೀರಾ?
ನಿಮ್ಮ ಅವ್ವನ್ ಇದ್ರಾಗಿದ್ದೀವಿ, ಯಾವ್ದೋ ಇದ್ರಾಗೆ.
ಏನು ಅಂದ್ರೆ ಚಿನ್ನು, I love you.
I love you ಚಿನ್ನು ಅಂತಂದ್ರೆ ಕೆರ ತಗೊಂಡು ಹೊಡೆದ್ಬಿಡ್ತೀನಿ.
ಏನು ಅಂದ್ರೆ ನಾನು ನಿನ್ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ.
ಯಾವ ದೇವ್ರಿಗೆ?
ಶುಕ್ರವಾರ ಅಲ್ಲ ಇವತ್ತು.
ಆಗ್ಲಿ ಬಿಡು, ಶುಕ್ರವಾರ ಆದ್ರೆ ನನ್ನ ನಮ್ಮನೆಗೆ ಯಾರು ಮಾಡ್ತಾರೆ? ನನ್ನ ಪರ್ಮಿಷನ್ ತಗೊಂಡಿದ್ಯಾ?
ನಿನ್ ಪರ್ಮಿಷನ್ ತಗೊಳಕ್ಕೆ ಇದು ಹೊರಗೋದ್ರೆ ಕೆರ ತಗೊಂಡ್ಬಂದ್ಬಿಡ್ತೀನಿ. ನೀನ್ ಇರೋ ಜಾಗ ಹೇಳಿದೆ.
ಅವಳು ಅಳ್ತಾಳು, ಒಂದೇ ಮಗ್ಳ ಒಂದೇ ಕಣ್ಣಾಗ ಮಗು.
ಮಗು ಓದ್ತಿದ್ರೆ ಇವ್ರು ನಿಮ್ಮ ಅಪ್ಪಗೆ ಫೋನ್ ಮಾಡು.
ನಮ್ಮ ಅಪ್ಪ ಯಾಕೆ ಮಾಡಿ, ನಮ್ಮ ಅಪ್ಪಂಗೆ ಯಾಕೆ ಮಾಡ? ನೀನು ಹುಡ್ಸಿರೋ ನಿನಗೆ ಮಾಡ್ತಾಳೆ ಅವಳು, ಅವ್ರ ಅಪ್ಪಂಗೆ ಮಾಡ್ತಾಳೆ, ನಮ್ಮ ಅಪ್ಪಂಗೆ ಯಾಕೆ ಮಾಡ್ತಾಳೆ?
ಇಟ್ಬಿಡಮ್ಮ. ಓ, ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ
ಏನು ಅಂದ್ರೆ ಇವತ್ತು ಹಲೋ,
ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ನಮ್ಮ ಅಣ್ಣ.
ಇವತ್ತು ಸ್ನಾನ ಮಾಡಿದ್ದೀನಿ, ಒಬ್ಬರೇ ಇದ್ದೀನಿ, ಬರ್ತೀರಾ ಮನೆ ಹತ್ರ?
ಹೋಗು ನೀನ್ ಸ್ವಾಮಿ ತಾಯಿ ಜಗ ಸಿಗಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಸೋಲ್ದಪ್ಪ ಕದ್ರೆ ನರಸಿಂಹಸ್ವಾಮಿ ಕಾಪಾಡು, ಒಳ್ಳೇದ್ ಮಾಡು ಪರಮಾತ್ಮ.
ಇವತ್ತು ಸ್ನಾನ ಮಾಡಿದ್ದೀನಿ, ಮನೆ ಹತ್ರ ಬರ್ತೀರಾ?
ಆಗಲ್ಲ, ದೇವ್ರಿಗೆ ಕೈ ಮುಗಿಬಾರ್ವ ನೀ.
ಯಾಕೆ ನನ್ನ ಮೇಲೆ ನಿನಗೆ ಏನಾಗೈತೆ ಅಂತ ನಿನಗೆ?
ಆ
ನನ್ನ ಮೇಲೆ ನಿನ್ಗೆ ಏನಾಗೈತೆ, ಏನು ಬಡ್ದೈತೆ, ಯಾವಳು ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ? ನನ್ನ ಯಾಕೆ ಈ ಥರ ಮಾಡ್ತಿದ್ದೀಯ? ನನ್ನ ಯಾಕೆ ಮರ್ತ್ಬಿಟ್ಟಿದ್ದೀಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು?
ಆ?
ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ.
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ನಾವು. ನೀವ್ ಯಾರಿಗೆ ಮಾಡೋದು?
ನಾನ್ ನರಸಿಂಹರಾಜು. ನರ್ಸ ನರ್ಸ.
ನರ್ಸ.
ಹ್ಮ್.
ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ BN Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನು ನಿಂಗೆ ಹೊಸ.
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಯಾರಿಗೆ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೋಂಬ್ಳಗ್ ನಾ ತುಣ್ಣೇಕ ನಿಮ್ಮ ಅಮ್ಮನ್ ಕೋಂಬ್ಳಗ್ನ ಶಾಟ ಯಾಕ? ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ಇದೆ ದುಡ್ಡು ಕಾಸು ಒಂದೇ ಕಿಲಿ ಕಿಲಿ ಹಾಕು ಅಂತ ಐತಿ. ನಿಮ್ಮ ಕೊಟ್ಟು ನನ್ನ ಮಕ್ಳು ಒಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ತಾಯಿನ ಯಾರಿಗನ ಮಾಡ್ತೀಯ ನೀನು?
ಏ ಬಾ, ನಂತ 200 ರೂಪಾಯಿ ಐತೆ, ಬಾ ಕೊಡ್ತೀನಿ.
200 ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು.
ನಾನು ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ಬನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ನ ಜೊತೆಗೆ.
ಹಾ.
ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ.
ಹಾ.
ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ. ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್, ಏಯ್, ಇದು ಇದು ಒಂದ್ಸಲನ ತಾಳಿ ಕಟ್ಟಿ ಇದನ್ನ ಅದೆಂತದ ಇದನ್ ಮಾಡೋದು. ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್, ನಿನ್ ಕಿತ್ತೋ ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು, ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತರಿಂದಲೇ ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಕಿತ್ತೋ ಕಿಲಿ ಕಿಲಿ ತುಣ್ಣಿ ಮುಂಡೆ.
ಏಯ್ ತಡಿ ತಡಿ ತಡಿ, ಒಂದ್ ನಿಮಿಷ. ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು.
ಇಬ್ರು ಬಂದ್ ಹೋಗ್ತಾರ, ಇಬ್ರು ಬಂದಾರ.
ಕೂಲ್ ಕೂಲ್ ಕೂಲ್
ಕೂಲಿಗೆ ನಾನು ತೋಲ್ಟಿಕ್ಕ.
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ಏಯ್, ನನ್ಗೆ ಯಾಕೆ ಕ್ಲೀನ್ ಆಗಿ ಮಾಡ್ಕ? ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನಾಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ.
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ ನೀನ್.
ಏನಕ್ಕೆ ಇಬ್ರು ಇಬ್ರು ಏನಕ್ಕೆ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವ್ನ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ.
ಸಂಸಾರ ಮಾಡ್ಕೊಂಡು ಕ್ಲೀನಾಗಿ ಹೋಗ್ರಿ. ತಿಂಗ್ಳಿಗೆ ನೀನ್ 30,000 ಕೊಡು, ಅವ್ನ್ 30,000 ಕೊಡ್ಲಿ.
30,000 ಇಲ್ಲಿ ಮನೆಗೆ ತೊಟ್ಟಿಕ್ತೈತೆ.
ಹ್ಮ್.
ನೀವು ಮಳೆ ಬಂದ್ರೆ ಮನೆ 30,000 ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ?
ಎಲ್ಲ ಇನ್ನೂರ ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ ನನ್ಗೆ ಇನ್ನ ನಮ್ಗೆ ಯಾರು.
ನಾನು ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ.
ಹ್ಮ್. ಒಂದ್ ತಡಿ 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 ತಡಿ, ನಾನು ನಿಂಗೆ ಒಂದೇನೋ ಕೊಡ್ತೀನಿ.
ಕಿಲಿ ಕಿಲಿ ಕೋಮ್ಲಾ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ? ಏಯ್, ಏನ್ ನನ್ ಗುಂಜು ಏನ್ ಕೊಡ್ಬೇಡ ನೀ.
ತಡಿ, ನಾನು ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರು ಮಾಡ್ಕೊಂಬೇಡ. ಆ.
ಹಾ. ಏಯ್ ಹೆಚ್ಚ, ಏಯ್ ನಡಿ. ಹ್ಮ್.
ಹಲೋ ಹಲೋ, ನಾನು ನಿಂಗೆ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಹಲೋ. ಹಾ.
ನಾನು ನಿಂಗೆ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್, ನಿನ್ ಮತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇಟ್ಟೆ ನಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ಚಿನಾಲಿ ಮುಂಡೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಲಿ, ಸದಾ ಕಾಲ 100 ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ನಂತರೆಲ್ಲ ಇದು ಮಾಡ ದೇವ್ರಿಗೆ ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೇಲೆ ಯಾಕೆ ಹೋಗ್ತಿದ್ದೋ ನಾವು?
ಏ ಏ ತುರ್ಲಪ್ಪ,
ಏಯ್, ಇಕ್ಕೆ ನೀನ್ ಕೆತ್ತೋ.
ಏಯ್.
ಇವತ್ತು ಮನೆ ತಗ ಬರಲಿಲ್ಲ, ನಮ್ಮಮ್ಮ ಹೇಳ್ತಾ ಇತ್ತು.
ಹಲೋ.
ಹಾ ಹಾ
ಹಲೋ, ಎಂತಕ್ಕೆ ಇವತ್ತು ಅಂಕಲ್ ಮನೆ ತಗ ಬರ್ಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ ನಿನ್ಗೆ
ನಿಮ್ಮ ನೀನ್ ತಾಯಿ ಮತ್ತೆ ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ,
ತಾಯಿನ
ಅಲ್ಲ ಅಂದ್ರೆ ನೀನ್ ಮತ್ತೆ ನಮ್ಮ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮನ್ನ ಯಾರು ಕರಿನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳ ಕರ್ಕೊಂಡು ಹೋಗ್ಬೇಕಾರೆ, ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನು ಯಾರು ಅಂತ ಬರ್ತಿದ್ದೆ ಜೊತೆಗೆ?
ಅದು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಗುಂಡೆ ನೀನು.
ಯಾನ್ಕ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ನ ಬಾಳ್ ಹಾಳು ಮಾಡಿರೋದು.
ತಾಯಿನ.
ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನು ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ನಾನು
ನೀನ್ ತಾಯಿನ.
ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡ ನೀನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ಪರಮಾತ್ಮ ಶಿವ ಅಯ್ಯ, ನೀನ್ ತಾಯಿನ ಆಯ್ಕೆ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು. ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆ ಇಕ್ಕೊಂಡು ಕಳ್ಸಿದ್ದೀನಿ. ದೇವಸ್ಥಾನಗಳಿಗೆ ಹೋದಾಗ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್.
ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು.
ತಗೊಂಡ್ ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಡ್ ಜಯಮ್ಮ ಬೈ ಮಾತಾಡು.
ತಾಯಿನ ಹಾಕಿ.
ಹಲೋ.
ಹಲೋ.
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ, ನನ್ನ ಮಗಳ, ನನ್ನ ಮಗಳಲ್ವ ಯಮ್ಮ?
ನಿಮ್ಮ ಮಗ ಯಾರ ಮಗ? ಯಾರ್ ನಿಮ್ಮ ಮಗ?
ನನ್ನ ಮಗಳು, ನನ್ನ ಮಗಳು.
ಏಯ್, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಎಟ್ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾವ ಸಿರ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಬೂದಿ ಅಲ್ಲ, ನೀನ್ ಅಪ್ಪ ಅಂದ್ಬಿಟ್ಟಿದ್ಯಾ ನೀನು?
ಅಯ್ಯೋ, ಅಲ್ಲ ನೀ ನೀ.
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ್ನ ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಹುಡುಗ ಮಾತಾಡ ನೋಡಿ, ಅವರೆಲ್ಲ ಒಂದೇ ಗುಂಪು ಏನಾರು ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಉಣ್ಣೆ ಉಣ್ತಾ ಇದ್ದೀನಿ ನಿಮ್ಮ
ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ತಿನ್ನಲ್ವ ನೀವು?
ನಾನ್ ಹೇಳು, ನನ್ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ?
ಅಲ್ಲ, ನನ್ನ ಮ್ಯಾಲ ನಾನು ಕೇಳು ಅಮ್ಮ, ನನ್ನ ಮಗಳು ಲವ್ ಮಾಡ್ತೀಯಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ದೀರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ದೀರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ.
ಹಾ, ಇನ್ಯಾರು ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನ್ ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮಮ್ಮ ಆದ್ರೇನು?
ಹ್ಞೂ ಲೇ ಗೊಜ್ಜು ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ. ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾ,
ನಾನು ಗುಂಜಿ ಕೊಡು.
ಏಯ್ ಓಕೆ.
ಯಾರ ಬೆಂಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಹಾ,
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಟೂರಾಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ, ಕಷ್ಟಪಡೋ. ಹಲೋ.